ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ ನೋಡ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತೇನೆ ನೋಡ್ರಿ. ಮತ್ತು ಬೆಳಗ್ಗೆ ಇವತ್ತು ಶುಕ್ರವಾರ ರೀ. ಶುಕ್ರವಾರ ಒಂದು 10:30 ಆಯಿತು. ಈಗ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ ನಾನು. ಕಾವೇರಿ ಡ್ಯೂಟಿಗೆ ಹೋದ್ಲು. ಹೋದಾದ ನಂತರ ನಂದೊಂದು ಸ್ವಲ್ಪ ಏನಿರ್ತದಲ್ಲ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಪೂಜಾ ಮುಗಿಸ್ಕೊಂಡೆ. ಜಸ್ಟ್ ಪೂಜೆ ಆಯಿತು. ಮತ್ತು ಲಾಗ್ ಆದರೂ ಸ್ಟಾರ್ಟ್ ಮಾಡೋಣ ಅಂಥೇಳಿ, ನಿಮ್ಮ ಜೊತೆ ಮಾತಾಡೋಣ ಅಂಥೇಳಿ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಈ ಒಂದು ಲಾಗ್ನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ಮಾತ್ರ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡ್ಬೋದು. ಮತ್ತು ನನ್ನದೊಂದು ಪುಟಾಣಿ ಬಿಸ್ನೆಸ್ ಐತಿ, ನಿಮ್ಗೆಲ್ಲರಿಗೂ ಗೊತ್ತೈತಿ. ಮತ್ತು ಆ ಒಂದು ಪುಟಾಣಿ ಬಿಸ್ನೆಸ್ ಮೇಲೆನ ನನ್ನ ಲೈಫ್ ನಿಂತೈತೆ ಅಂತ ಹೇಳ್ಬೋದು. ಅದರಿಂದನೇ ನನ್ನ ಒಂದು ಜೀವನ. ಸೊ ಅದಕ್ಕೋಸ್ಕರ ಕೇಳೋದೊಂದೇನೆ ಎಲ್ಲ ಸ್ನೇಹಿತರಿಗೂ, ಆರ್ಡರ್ಸ್ನ ಕೊಡ್ರಿ, ಆದಷ್ಟು ಹೆಚ್ಚಿನ ಒಂದು ಆರ್ಡರ್ಸ್ನ ನನಗೆ ಕೊಡ್ರಿ. ನಾನು ಕೂಡ ಫ್ರೆಶ್ ಆಗಿ, ಕ್ವಿಕ್ಕಾಗಿ, ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಂತ. ಈ ರೀತಿ ನೀವು ನನಗೆ ಒಂದು ಆರ್ಡರ್ಸ್ ಕೊಡೋ ಮುಖಾಂತರ ನನ್ನ ಬಿಸ್ನೆಸ್ಸಿಗೆ ಮತ್ತು ನನ್ನ ಒಂದು ಇಂಡಿಪೆಂಡೆಂಟ್ ಲೈಫಿಗೆ ಸಪೋರ್ಟ್ ಮಾಡ್ದಂಗೆ ಆಕೈತಿ, ಒಂದು ಹೆಲ್ಪ್ ಮಾಡ್ದಂಗೆ ಆಕೈತಿ. ಅದಕ್ಕೋಸ್ಕರ ಸ್ನೇಹಿತರೆ, ಫಟಾಫಟ ಅಂತ ಹೇಳಿ ಆರ್ಡರ್ ಪ್ಲೇಸ್ ಮಾಡಿಬಿಡ್ರಿ. ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಕೊಟ್ಟೀನಿ, ಕಾಲ್ ಆದರೂ ಮಾಡಿ ಮಾತಾಡಿ ನನಗೆ ಆರ್ಡರ್ಸ್ನ ಕೊಡ್ಬೋದು, ಇಲ್ಲ ವಾಟ್ಸಪ್ ಮುಖಾಂತರ ಆದ್ರೂ ಆರ್ಡರ್ಸ್ ಕೊಡ್ಬೋದು. ಎರಡೂ ನನಗೆ ಖುಷಿನೇ. ಒಟ್ಟಿನಲ್ಲಿ ಆರ್ಡರ್ಸ್ ಕೊಡ್ರಿ ಅಂತ ಕೇಳ್ಕೊಳ್ತೀನಿ. ಮತ್ತೇನಪ್ಪ, ವಿಡಿಯೋನ ಡೈಲಿ ವಾಚ್ ಮಾಡಿರಿ. ಆದಷ್ಟು ನಾನು ಡೈಲಿ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡಾಕತ್ತೀನಿ. ಆಯಿತು, ಎಲ್ಲ ಸಿಚುವೇಶನ್ ಎಲ್ಲ ಮುಗೀತು. ಅದನ್ನು ಹಿಡ್ಕೋತ ಕೂತ್ರೆ ನಮ್ಮದು ಜೀವನ ನಡೆಯಂಗಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಅದನ್ನು ಒಂದು ಇದ್ರೊಳಗೆ ಸೈಡಿಗೆ ಇಟ್ಬಿಟ್ಟು ಜೀವನನ ಮುಂದೆ ಓರ್ಸಾಕತ್ತೀವಿ. ಆ ಒಂದು ಜೀವನಕ್ಕೆ ನಿಮ್ಮೆಲ್ಲರ ಒಂದು ಸಪೋರ್ಟ್ ಬೇಕಂತ ಹೇಳ್ತೇನೆ ನೋಡ್ರಿ. ಮತ್ತು ಇಲ್ಲಿವರೆಗೆ ಏನೆಲ್ಲ ಆಯಿತು ಬೆಳಗ್ಗೆಯಿಂದ ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಮತ್ತು ಇನ್ನು ನಂತರ ಏನೆಲ್ಲ ಆಗ್ತೈತಿ ಅದನ್ನು ಕೂಡ ಈ ಒಂದು ವ್ಲಾಗ್ ಒಳಗೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ಒಟ್ಟನ್ನು ಸ್ಕಿಪ್ ಮಾಡ್ದಂಗೆ ಎಂಡೋರ್ಗೆ ವ್ಲಾಗ್ ನೋಡಿ ನನಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೋಡ್ತಾ ಇದ್ದೀರಿ, ಹೇಳಿದೆ ನಿಮ್ಗೆ ಪೂಜೆ ಕೂಡ ಜಸ್ಟ್ ಮಾಡಿದೆ ನಾನು ಶುಕ್ರವಾರ ಇವತ್ತು. ಸೊ ಹೂವು ಸ್ವಲ್ಪ ಕಡಿಮೆ ಆಗಿದ್ದು ರೀ. ಸೊ ಇದ್ದಷ್ಟು ಹೂವನ್ನ ನಾನು ದೇವರಿಗೆ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಬಹಳ ಅಂದ್ರೆ ಬಹಳ ಪುಟಾಣಿ ಒಂದು ದೇವರ ಮನೆ ಐತಿ, ಅದ್ರೊಳಗನ ಇಷ್ಟ ಜೋಡಿಸ್ಕೊಂಡೇನಿ. ಮತ್ತು ಇವತ್ತು ತುಪ್ಪದ ದೀಪ ಕೂಡ ಹಚ್ಚಿದೆ ನಾನು, ಶುಕ್ರವಾರ ಆದ್ದರಿಂದ ತುಪ್ಪದ ದೀಪ ಬೆಳಗ್ಗೆ ಇದೆ. ಟೈಮ್ ಒಂದು 10:30 ಆಯ್ತು ರೀ. ಈಗ ಕಾವೇರಿ ಎಲ್ಲ ಹೋದಾದ ನಂತರ ಎಲ್ಲ ಉಳ್ದಂಥ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮುಗಿಸ್ಕೊಂಡೆ. ನೋಡ್ತಾ ಇರ್ಬೋದು, ಜಸ್ಟ್ ಆಗಿದೆ.
ಹೇಳ್ದ ಹಾಗೆ ಎಲ್ಲ ಅಡುಗೆ ಮನೆಯೂ ಎಲ್ಲ ಕ್ಲೀನ್ ಆಗೈತಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನಕ್ಕೆ ಹೋಗಿದ್ದೆ ನಾನು. ಇವತ್ತು ಮ್ಯಾಗಿ ಮಾಡಿದ್ದೆ, ಭಾಳ ದಿವಸ ಆಗಿತ್ತು ಮ್ಯಾಗಿ ಮಾಡಿರಲಿಲ್ಲ, ಇವತ್ತು ಮ್ಯಾಗಿ ಮಾಡಿದ್ದೆ. ಹೇಳ್ದ ಹಾಗೆ ಎಲ್ಲನೂ ತೊಳೆದ್ಬಿಟ್ಟೆ, ಟಿಫನ್ ಮಾಡ್ಕೊಂಡ್ವಿ ಮ್ಯಾಗಿನ. ಮತ್ತು ಇಲ್ಲೇನೈತಿ, ರಾತ್ರಿಗೆ ಟೊಮೆಟೊ ಸಾರು ಮಾಡಿದ್ವಿ, ಸೊ ಸಾರು ಐತಿ ನನಗೆ ಮಧ್ಯಾಹ್ನ ಊಟಕ್ಕಿದು. ರೈಸ್ ಐತಿ. ಇಲ್ಲಿ ಕ್ಯಾಬೇಜ್ ಪಲ್ಯ ಮಾಡಿದ್ವಿ, ಸೊ ಕ್ಯಾಬೇಜ್ ಪಲ್ಯ ಕೂಡ ಐತಿ. ಹಾಗೇನ ಇಲ್ಲೇ ನೋಡ್ರಿ, ಈಗ ಜಸ್ಟ್ ಆಲೂಗಡ್ಡೆ ಬೇಯಿಸಿಟ್ಟೀನಿ. ಇವತ್ತು ಬ್ರೆಡ್ ಪಕೋಡ ಮಾಡಬೇಕು ಅಂತ ಹೇಳಿ ಸಾಯಂಕಾಲ ಚಹಾ ಟೈಮಿಗೆ ಬ್ರೆಡ್ ಪಕೋಡ ಮಾಡಿದ್ರೆ ಆಯ್ತು. ಬ್ರೆಡ್ ಅದಾವ್ರಿ, ಅದಕ್ಕೋಸ್ಕರ ಚಹಾದಾಗ ಯಾರು ಬ್ರೆಡ್ ಅಷ್ಟೊಂದು ತಿನ್ನಂಗಿಲ್ಲ, ಸೊ ಬ್ರೆಡ್ ಪಕೋಡ ಮಾಡಿದ್ರೆ ಆಯ್ತು ಅಂತ ಹೇಳಿ ಆಲೂಗಡ್ಡೆನೂ ಕೂಡ ಬೇಯಿಸಿಟ್ಕೊಂಡೇನಿ. ಮತ್ತು ಈ ಒಂದು ಬ್ರೆಡ್ ಪಕೋಡ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ಇವತ್ತು ಮಾಡಿದ್ದನ್ನು. ಯಾಕಂದ್ರೆ ನನಗೆ ನರಗುಂದದ ಬ್ಲಾಗಿಗೆ ಭಾಳನ ಶಾರ್ಟ್ ಆಗಿತ್ತು ಪಾರ್ಟ್ 2 ಹಾಕಲಿಕ್ಕೆ. ಅದಕ್ಕೋಸ್ಕರ ಅದ್ರ ಜೊತೆಗೆ ನಾನು ಈ ಒಂದು ರೆಸಿಪಿ ಆ್ಯಡ್ ಮಾಡಿದ್ದೆ ನಾನು. ಡೀಟೇಲ್ ಆದ ಬ್ರೆಡ್ ಪಕೋಡ ರೆಸಿಪಿನ ತುಂಬಾ ಇಷ್ಟಪಟ್ರಿ, ನಾವು ಕೂಡ ಟ್ರೈ ಮಾಡ್ತೀವಿ ಅಂತ ಹೇಳಿರಿ. ಹಾಗೆ ನೀವು ನೀಟಾಗಿ ಭಾಳ ಸಿಂಪಲ್ಲಾಗಿ ಹೇಳ್ಕೊಡ್ತೀರಿ, ಎಲ್ಲರೂ ತಿಳ್ಕೊಳ್ಳೋಕೆ ಕಲ್ಕೊಳ್ಳೋಕೆ ಮತ್ತು ಮಾಡೋಕೆ ತುಂಬಾ ಸರಳ ವಿಧಾನ ಇರ್ತೈತಿ, ಭಾಳ ಚಂದ ಹೇಳ್ಕೊಡ್ತೀರಿ ಅಂತ ನನಗೆ ಕಮೆಂಟ್ ಕೂಡ ಬಂದಿತ್ತು. Thank you so much. ನಾನು ಜಾಸ್ತಿ ಮನೆಯಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಳಸಿನ ಮಾಡುವಂಥ ಅಡುಗೆಗಳನ್ನ ಹೇಳ್ಕೊಡ್ತಾ ಇರ್ತೀನಿ ಮತ್ತು ಸರಳ ಹೊಸ್ದಾಗಿ ಮಾಡೋರು ಕೂಡ ಅವ್ರಿಗೇನು ಕಷ್ಟ ಅನ್ನಿಸ್ಬಾರ್ದು, ಆ ರೀತಿ ರೆಸಿಪಿಗಳನ್ನ ಹೇಳ್ಕೊಡ್ತಾ ಇರ್ತೀನಿ. ಸೊ ತಪ್ಪದ ಎರಡು ಚಾನಲ್ನು ವಿಸಿಟ್ ಮಾಡ್ತಾಯಿರಿ. ಪದ್ಮಾಸ್ ರೆಸಿಪೀಸ್ ಚಾನಲ್ ಆಗಿರ್ಬೋದು, ಈ ಒಂದು ಪದ್ಮಾಸ್ ಬ್ಲಾಗ್ ಚಾನಲ್ ಆಗಿರ್ಬೋದು, ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು ವಾಚ್ ಮಾಡ್ತಾಯಿರ್ರಿ. ಇನ್ನೂ ಹಲವಾರು ರೆಸಿಪಿಗಳು ನಿಮಗೆ ನೋಡೋಕೆ ಸಿಗ್ತಾವೆ ಸ್ನೇಹಿತರೆ. ಮಗಳು ಬಂದಿದ್ಲ, ಬ್ರೆಡ್ ಪಕೋಡ ಮಾಡಿ ಅನ್ನೋತ್ಲೆ ಅಂದ್ರೆ. ಸೊ ಮಗಳು ತಿಂದ್ಲ ರೀ, ಆಕೆ ಬಿಸಿ ಬಿಸಿ ಮಾಡಿಕೊಟ್ಟೆ, ಆಕೆ ತಿಂದ್ಲ. ಈ ಒಂದು ನಾಲ್ಕು ಮನೆಗೆ ಕೊಟ್ಟು ಕಳ್ಸಾತೀನಿ
ಕಾಲು ಕಾಲು ಒಯ್ಯಾತೇವ್ರಿ, ಕಾಲು ಕಾಲು.
ನನ್ನ ಮಗಗೆ ನಮ್ಮ ತಂಗಿಗೆ ತಿಂತಾರ. ಈಕಿಲ್ಲೇ ಬಿಸಿ ಬಿಸಿ ಹೊಡದ್ಲಿಕ್ಕೆ.
ಒಂದ್ ಏನ್ರ ಇರ್ಬೇಕಿತ್ ನೋಡಿ, ಇಲ್ಲಿಂತ್ರ ಅಲ್ಲಿ ಹೋಗಾಕ, ಅಲ್ಲಿಂತ್ರ ಇಲ್ಲಿ ಬರಾಕ.
ನಿಮ್ಮಪ್ಪ ಒಂದು ಹೆಲಿಕಾಪ್ಟರ್ ತಗೋ ಲಗೋನ ನೋಡ್ರಿ, ಈ ಮನೆಯಿಂದ ಆ ಮನೆಗೆ ಅಡ್ಡಾಡಕ್ ಬೇಕಂತ ಆಕಿಗೆ. ಇಲ್ಲೇ ಕಾವೇರಿಗೆ ಮಾಡಿಟ್ಟಿನಿ ನೋಡ್ರಿ, ಕಾವೇರಿಗೆ ಇಟ್ಟಿನಿ ಅತ್ತಿ. ಆಕಿ ಬಂದೈತಿ ನೋಡಕ್ಕೆ. ಮಮ್ಮಿ ಇರ್ತಾಳ, ಏನು ನೈಟ್ ಡ್ಯೂಟಿ ಇಲ್ಲ ಏನಿಲ್ಲ, ಇರ್ತಾಳಲ್ಲ ಮತ್ತು ನಾಯಕ
ನೈಟ್ ಐತಿ ಕಿಂದ.
ನೋಡು ತಗೋ.
ಬರ್ತೀನ ಬಿಟ್ಟು ಬರಾಕ?
ಹಾಂ ಬರ್ತೇನೆ. ಸಾಸ್ ಹಾಕಿ ಹಾಕಿ ಕೊಡು ಮಮ್ಮಿಗೆ. ಹಾಂ ತಿನ್ನಿಸು ನೋಡ್ರಿ ಹೆಂಗದ ಆಕಿ, ತಿನ್ನಿಸ್ತೇನಂತ. ಅಭ್ಯಾಸ ಮಾಡ.
ಇಲ್ಲಪ್ಪ, ಅಂಥದೆಲ್ಲ
ಹಾಂ ಓದು ಸಲುವಾಗಿ ಮನ್ಯಾಗಿದ್ದೆ.
ಹೇಳ್ಕೊಟ್ಟಿಲ್ಲ ನಂಗೆ.
ಹ್ಞೂ
ಈ ಫೋನು ಕೊಟ್ಬಿಡಂತೆ ನಾ.
ಹಾಂ.
ಆ ಫೋನ್.
ಹಾಂ, ಬೆಸ್ಟ್ ಆಕೈತಲ್ಲ.
ಅಂಡರ್ಸ್ಟ್ಯಾಂಡಿಂಗ್ ಭಾಳ ಐತೆ ನೋಡಿ.
ಹ್ಞೂ.
ನಾಳೆನು ಬರ್ತೇನಿ.
ಹಲೋ ಸ್ನೇಹಿತರೆ, ಶುಭೋದಯ. ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ ಇದು. ಸೊ ನನಗೆ ಇವತ್ತೇನೈತಂದ್ರೆ ಎರಡು ಊಟ, ಅಂದ್ರೆ ಎರಡು ಊಟದ ಆರ್ಡ್ರ್ ಇತ್ತು. ಇಲ್ಲೇ ಲೋಕಲ್ ಸ್ಟೂಡೆಂಟ್ ಅವ್ರು ಆ್ಯಕ್ಚುಲಿ ಅವ್ರು ನನಗೆ ಕಾಲ್ ಮಾಡಿದರು. ಅಂದರೆ ಲಾಸ್ಟ್ ಟೈಮು ಅವ್ರು ನನಗೆ ತೊಗೊಂಡು ಹೋಗಿದ್ರು. ಸೊ ಈಗ ಮತ್ತೆ ಕಾಲ್ ಮಾಡ್ಯಾರ. ಅದಕ್ಕೋಸ್ಕರ ಮಧ್ಯಾಹ್ನ ಬಂದು ಅವರ ತೊಗೊಳ್ಳೋರು ಇದ್ದಾರೆ. ಚಪಾತಿ ಬೇಕಂತವ್ರಿಗೆ, ರೊಟ್ಟಿ ಬೇಡ. ಸೊ ಚಪಾತಿ ಹಿಟ್ಟು ಕಲಸಿಟ್ಟಿನಿ, ಅಂದ್ರೆ ಬರೋ ಟೈಮಿಗೆ ಬಿಸಿ ಮಾಡಿದ್ರಾತಂತ ಹೇಳಿ. ಆಮೇಲೆ ಇಲ್ಲೇ ರೈಸ್ ಮಾಡೀನಿ. ಮತ್ತು ಏನೈತಿ, ಅಲಸಂದಿ ಕಾಳು ಪಲ್ಯ ಮಾಡೀನಿ. ಅಂದ್ರೆ ಒಂದು ಕಾಳು ಪಲ್ಯ, ಒಂದು ತರಕಾರಿ ಪಲ್ಯ ಅನ್ಬೋದು. ಇಲ್ಲೇನೈತಿ, ಬದ್ನಿಕಾಯಿ ಪಲ್ಯ ಮಾಡೀನಿ. ಹೋಳು ಬದ್ನಿಕಾಯಿನ ಮಾಡೀನಿ, ಎಣ್ಗಾಯಿ ಮಾಡಿಲ್ಲ. ಸೊ ನೋಡ್ತಾ ಇರ್ಬೋದು, ಸಖತ್ತಾಗಿ ಬಂದೈತಿ. ಆಮೇಲೆ ಇಲ್ಲೇನೈತಿ, ಬೇಳೆ ಸಾರು ಮಾಡೀನಿ. ಇನ್ನೂ ಬಿಸಿ ಐತಿ ಬೇಳೆ ಸಾಂಬಾರು ನೋಡ್ರಿ. ಇಲ್ಲೇ ಬೇಳೆ ಸಾರು ನೋಡ್ತಾ ಇರ್ಬೋದು. ಸೊ ಇದಿಷ್ಟು ರೆಡಿ ಇಟ್ಟೀನಿ. ನನಗೆ ಕಾಲ್ ಮಾಡ್ತಾನೆ ತಮ್ಮ ಅವ, ಬರ್ತಾ ಇದ್ದೀನಿ ಅಕ್ಕ ಅಂತ. ಅವಾಗೇನೈತಿ, ಬಿಸಿ ಚಪಾತಿ ಮಾಡಿಬಿಟ್ರೆ ಕೊಟ್ಬಿಡ್ಬೋದು ಅಂಥೇಳಿ ಬಿಸಿ ಬಿಸಿವು. ಅದ್ರ ಜೊತೆಗೆ ಶೇಂಗಾ ಚಟ್ನಿ, ಕೆಂಪು ಖಾರ ಎಲ್ಲನೂ ಐತಿ. ಸೊ ಅದನ್ನು ಹಾಕಿ ಕೊಡ್ತೀನಿ ನೋಡ್ರಿ ನಾನು. ಮತ್ತು ಅಡುಗೆ ಎಲ್ಲ ಮಾಡಿ ಇದ್ದಷ್ಟು ಪಾತ್ರೆನೂ ತೊಳೆದ್ಬಿಟ್ಟೆ. ಸ್ವಚ್ಛ ಇರ್ಬೇಕು ರೀ ಮನೆ ಯಾವಾಗ್ಲೂ. ಮತ್ತು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ. ಇದು ನಮ್ಮ ತನ್ನೊಂದು ಬಾಕ್ಸ್, ಆಕಿದ ಮ್ಯಾಗಿ ಈ ಥರ ಉಪ್ಪಿಟ್ಟು ತಿನ್ನೋದಿದೆ ಬಾಕ್ಸ್ ಇದ್ರಾಗ ಹಾಕಿಟ್ಟಿದ್ದೆ ಆಕಿಗೆ, ಎದ್ದು ತಿಂತಾಳ ಅಂಥೇಳಿ ಸ್ವಲ್ಪ. ಅದ್ರಾಕಿ ಉಪ್ಪಿಟ್ಟು ಒಳ್ಳ ಅಂತ. ಈಗ ಇದ್ರಾಗ ರಾತ್ರಿದ್ದು ಸ್ವಲ್ಪ ರೈಸ್ ಐತಿ, ಎಷ್ಟು ಉಳ್ದೈತಿ ರಾತ್ರಿ ಮಾಡಿದ್ದು. ಇವತ್ತು ಶನಿವಾರ, ಶನಿವಾರದ ಬೆಳಗ್ಗೆ ಕಾವೇರಿ ಹೋದ್ಲು ಡ್ಯೂಟಿಗೆ. ನೋಡ್ರಿ, ಇಷ್ಟಂತೂ ಆಗ್ಯದ ಈಗ ಸದ್ಯಕ್ಕೆ. ಪೂಜೆ ಕೂಡ ಆಗೈತಿ, ನೋಡ್ತಾ ಇರ್ಬೋದು, ಪೂಜೆ ಕೂಡ ಆಗೈತಿ. ಇವತ್ತು ಸ್ಯಾಟರ್ಡೆ ಆದ್ದರಿಂದ ನಮ್ಮ ತನ್ನೊಂದು ಸ್ಕೂಲ್ ರಜೆ ಐತಿ. ಸ್ಯಾಟರ್ಡೆ ಸಂಡೇ ರಜೆ ರೀ ಈಕಿಗೆ. ಈಗ ಎದ್ದಾಳ, ಲೇಟಾಗಿ ಎದ್ಲು, ಉಪ್ಪಿಟ್ಟು ಒಲ್ಲೆ ಅಂದ್ಲು, ಚಹಾ ಟೋಸ್ಟ್ ತಿನ್ನಾಕತ್ತಾಳ.
Hi friends, good morning.
Good morning. School ಇರಂಗಿಲ್ಲ, ಬಟ್ ಡಾನ್ಸ್ ಕ್ಲಾಸ್ ಇರ್ತೈತಿ 4 ಓ ಕ್ಲಾಕಿಗೆ, 4 to 6 ಇವತ್ತು ಸ್ಯಾಟರ್ಡೆ ಆದ್ದರಿಂದ ನಂತರದಲ್ಲಿ ಹೋಗ್ತಾಳ.
ಮತ್ತು ಏನೀಗ ತಮ್ಮ ನನಗೆ ಊಟದ ಆರ್ಡ್ರ್ ಕೊಟ್ಟಾರ, ಅವರು ಚುರುಮರಿ ಆರ್ಡ್ರ್ ಕೊಟ್ಟಿದ್ರು. ಇದು ಗಟ್ಟಿ ಚುರುಮರಿ, ಬೆಳಗಾವಿ ಚುರುಮರಿ ಅಂತ ಕರಿತೀವಿ ನಾವು. ಗಟ್ಟಿ ಚುರುಮರಿ ಇದು. ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಇಟ್ಟೀನಿ. ಹಾಫ್ ಕೆಜಿ ಹೇಳಿದ್ರು, ಸೊ ಮಾಡಿಟ್ಟೀನಿ. ಚುರುಮರಿ ಮತ್ತು ಊಟ ತೊಗೊಂಡು ಹೋಗ್ತಾರೆ ಬಂದವರು. ಸೊ ಈ ರೀತಿಯಾಗಿ ಇವತ್ತಿನ ಬೆಳಗಿಂದ ರುಟೀನ ಚಾಲೂ ಆಗೈತಿ. ನೋಡೋಣಂತ ಮತ್ತು ಇವತ್ತು ಏನೆಲ್ಲ ಆಗ್ತೈತೆ ಅಂತ ಹೇಳ್ಬಿಟ್ಟು. ನೀವು ಮಾತ್ರ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಮತ್ತು ನಿಮಗೇನಾದರೂ ಬೇಕಿದ್ರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ, ನಿಮಗೂ ಕೂಡ ಫ್ರೆಶ್ ಆಗಿ ಕ್ವಿಕ್ಕಾಗಿ ಮಾಡಿ ಕಳಿಸ್ಕೊಡ್ತೀನಂತ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ತಾ ಇರೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ನೀನು ಹೇಳು, ಸಪೋರ್ಟ್ ಮಾಡಿರಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿರಿ, ನಮ್ಮ ಚಾನಲ್ಗೆ
ಸಪೋರ್ಟ್ ಮಾಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ,
ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಲೈಕ್ ಮಾಡಿರಿ ಹೇಳೆ.
ಲೈಕ್ ಮಾಡಿ.
<laughs> ಸ್ನೇಹಿತರೆ, welcome back. ಬಿಸಿ ಚಪಾತಿ ಮಾಡಾಕತ್ತೆ ನಾನು, ಯಾಕಂದ್ರೆ ಅವ್ರ ತಮ್ಮ ಕಾಲ್ ಮಾಡಿದ್ರೆ ಅಕ್ಕ ಬರಾಕತ್ತೀನಿ ನಾನು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಚಪಾತಿ ಮಾಡಾತೇನೆ ನೋಡಿರಿ. ನನಗೆ ಮತ್ತು ಕಸ್ಟಮರಿಗೆ ಮಾಡಿದೆ. ಇಲ್ಲೇ ನಮ್ಮ ತನು ಪುಟಾಣಿ ಅದಾಳು, ಆಕಿ ಚಪಾತಿ ಆಕಿನೇ ಮಾಡ್ಕೋತಾಳಂತ. ಸೊ ಆಕಿನೇ ಮಾಡತ್ತಾಳ ನೋಡ್ರಿ. ಆಕಿಗೆ ಸ್ಕ್ವೇರ್ ಬೇಕಂತ ಸ್ಕ್ವೇರ್ ಮಾಡ್ಕೋತ, ರೌಂಡ್ ಬ್ಯಾಡ ಅಂತ ಆಕಿಗೆ. ಸ್ನೇಹಿತರೆ, ಮೊನ್ನೆ ದಿವಸ ಬ್ಲಾಗ್ ಒಳಗೆ ಹೇಳಿದ್ದೆ, ಅಂದ್ರೆ ಕಾವೇರಿ ರಜೆ ಇತ್ತವತ್ತು. ಸೊ ಆಕೆ ನಾನು ಕೂಡಿ ಮಸಾಲೆ ಖಾರನ ಪ್ರಿಪೇರ್ ಮಾಡಿದ್ವಿ. ಆಕೆ ನನಗೆ ಹೆಲ್ಪ್ ಮಾಡ್ತಾ ಅಂತ ಅವತ್ತನ ಇಟ್ಕೊಂಡಿದ್ದೆ ನಾನು. ಸೊ ಮಸಾಲೆ ಖಾರ ನೋಡಿರಿ, ಇಷ್ಟು ಕ್ವಾಂಟಿಟಿ ಒಳಗೆ ಫ್ರೆಶ್ ಬ್ಯಾಚ್ ರೆಡಿ ಐತಿ. ಸೊ ಯಾರಿಗೆಲ್ಲ ಬೇಕು ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ ಫಟಾಫಟ್ ಅಂತ ಹೇಳಿ. ಫ್ರೆಶ್ನ ಐತಿ, ಘಮಾಡ್ತೈತಿ ನೋಡಿರಿ ಮಸಾಲೆ ಖಾರ. ನನ್ನ ಕಡೆ ಯಾರೆಲ್ಲ ತೊಗೊಂಡಿರಿ ಕಮೆಂಟ್ಸಲ್ಲಿ ತಿಳಿಸ್ರಿ ಮಸಾಲೆ ಖಾರ ಹೆಂಗೈತೆ ಅಂತ ಹೇಳಿ. ನನಗೆ ಕಾಲ್ ಒಳಗೆ ಹೇಳಿರ್ತೀರಿ, ಬಟ್ ಬೇರೆ ವ್ಯೂವರ್ಸಿಗೆ ಅಥವಾ ಬೇರೆ ಕಸ್ಟಮರಿಗೆ ಹೆಲ್ಪ್ ಆಗ್ತೈತಿ. ನೀವು ನನ್ನ ಕಡೆ ಯಾವುದೇ ಐಟಮ್ ತೊಗೊಂಡಿರಲಿ ಸ್ನೇಹಿತರೆ, ದಯವಿಟ್ಟು ಕಮೆಂಟ್ಸಲ್ಲೇ ಅದ್ರದ್ದು ರಿವ್ಯೂ ಕೊಡಿರಿ. ಅಂದ್ರೆ ಬೇರೆ ಕಸ್ಟಮರಿಗೆ ಹೆಲ್ಪ್ ಆಗ್ತೈತೆ ಅಂತ ಹೇಳಿ, ಯಾವ ರೀತಿ ಎಲ್ಲ ಇರ್ತಾವೆ ಐಟಮ್ಸ್ ಅಂತ ಹೇಳಿ, ಅದಕ್ಕೋಸ್ಕರ. ಸೊ ನೋಡಿರಿ, ಮಸಾಲೆ ಖಾರ ಅಂತೂ ಸಖತ್ ಘಮ ಆಡ್ತೈತೆ ನೋಡಿರಿ. ಇಷ್ಟು ಡಬ್ಬಿ ಡಕ್ಕನ್ ತೆಗೆದ್ರೆ ಸಾಕು, ಘಮ ಆಡಕತ್ತೈತಿ. ಇಷ್ಟು ಕ್ವಾಂಟಿಟಿ ಒಳಗೆ ರೆಡಿ ಐತೆ ನೋಡಿರಿ, ಫ್ರೆಶ್ ಬ್ಯಾಚ್. ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ.
ಇದೇ ರೀತಿ ಫ್ರೆಶ್ ಆಗಿ ಚಟ್ನಿ ಪುಡಿ ಮಾಡಿಕೊಡ್ತೀನಿ. ಎಲ್ಲ ಐಟಮ್ಸು ಫ್ರೆಶ್ ಆಗೇ ಮಾಡ್ತೀನಿ ನಾನು. ಇದೊಂದು ಐಟಮ್ ಏನೈತಲ್ಲ ಸ್ವಲ್ಪ ದಿವ್ಸ ಬಾಳಿಕೆ ಬರ್ತೈತೆ ಅಂಥೇಳಿ, ಮತ್ತು ಇದಕ್ಕೇನೈತಿ ಸ್ವಲ್ಪ ಟೈಮ್ ಹಿಡಿತೈತಿ, ಹೀಗಾಗಿ ಇದ್ರದ್ದು ಪ್ರೊಸೆಸ್ ಭಾಳ ಲಾಂಗ್ ಐತಿ. ಅದಕ್ಕೆ ಇದನ್ನು ಸ್ವಲ್ಪ ಹೆಚ್ಚಿನ ಕ್ವಾಂಟಿಟಿ ಒಳಗೆ ಮಾಡ್ತೀನಿ. ಬಟ್ ಇದು ಅಷ್ಟೇ ಒಂದು ತಿಂಗಳು 2 ತಿಂಗಳೊಳಗೆ ಖಾಲಿ ಆಗಿಬಿಡ್ತೈತಿ. ಬಟ್ ಇದು ವರ್ಷಾಂಗಟ್ಲೆ ಇಟ್ಟರು ಏನೂ ಆಗಂಗಿಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ ನಾನು. ಬಟ್ ಈ ಲಾಟ್ ಅಂತೂ ಒಂದು 2 ತಿಂಗಳದೊಳಗೆ ಖಾಲಿ ಆಗ್ತೈತೆ ಅಂತ ಹೇಳ್ಬೋದು. ರೆಗ್ಯುಲರ್ ಕಸ್ಟಮರ್ ಅದಾರ ಮಸಾಲೆ ಖಾರಕ್ಕೆ. ಸೊ ಮತ್ತು ಯಾರಿಗೆಲ್ಲ ಬೇಕು ಖಂಡಿತವಾಗ್ಲೂ ಆರ್ಡರ್ ಪ್ಲೇಸ್ ಮಾಡಿರಿ ಸ್ನೇಹಿತರೆ.
ಸ್ನೇಹಿತರೆ, ನಿನ್ನೆ ದಿವಸ ಮಧ್ಯಾಹ್ನ ಚಪಾತಿ ಮಾಡೋ ಟೈಮ್ ಅನ್ನೋರಾಗ ಅಂದ್ರೆ ಮಾಡಿ ಎಲ್ಲ ಪ್ಯಾಕ್ ಮಾಡಿದ್ದೆ. ಸೊ ತಮ್ಮ ಬಂದಾರೆ, ಅವರು ಆರ್ಡ್ರ್ ತೊಗೊಂಡು ಹೋದರು. ಅವ್ರು ಹೋದ ನಂತರ ನಾನು ಮತ್ತು ತನು ಊಟ ಮಾಡ್ಕೊಂಡ್ವಿ. ಊಟ ಮಾಡಿ ರೆಸ್ಟ್ ಮಾಡಿದೆ, ಮತ್ತೇನು ಮಾಡಲಿಲ್ಲ ನಾನು. ಇದು ನೆಕ್ಸ್ಟ್ ಮತ್ತು ಸಂಡೇನ ನಾನು ಕಂಟಿನ್ಯೂ ಆಗಿ ತೊಗೊಂಡೆ ನೋಡಿರಿ. ಸಂಡೇ ತನು ಕರ್ಕೊಂಡು ಹೋಗಕ್ಕೆ ಬಂದಿದ್ದು ತಂಗಿ.
ಬಾಯ್. ತನ್ನೊಂದು ಡಾನ್ಸ್ ಕ್ಲಾಸ್ ಐತಿ, ಲಕ್ಷಣ ಇಲ್ಲ ನನಗೆ. ಮೆಸೇಜ್ ಅವ್ರಿಗೆ ಬರ್ತಾವ್ರಿ, ಅಂದ್ರೆ ಒಂದೊಂದು ಸಲ ರಜೆ ಮಾಡಿರ್ತಾರೆ ಅವ್ರು. ಸೊ ಇವತ್ತು ಕ್ಲಾಸ್ ಐತಿ ಇಲ್ಲ ಅಂತ ಮೆಸೇಜ್ ಮಾಡ್ತಾರೆ. ನನಗೆ ಲಕ್ಷಣ ಇಲ್ಲ. ಆರಾಮ ಹತ್ತಿ ಸೊಸೆ ಹಂಗೆ ಕುಂತ್ಬಿಟ್ಟಿದ್ವಿ. ಮತ್ತು ತಂಗಿ ಕಾಲ್ ಮಾಡಿದ್ಲ ಫಟ್ ಅಂತ ಹೇಳಕ್ಕೆ ಈಗ ಸ್ನಾನ ಮಾಡಿಸಿ ರೆಡಿ ಮಾಡಿಸಿದೆ. ಅಷ್ಟ್ರೊಳಗೆ ಅಂದ್ರೆ ಬಂದ್ಲ. ಅಂದ್ರೆ ಆಕಿನೂ ಈಗ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದಾಳ. ಕಳಿಸಿ ಏನಂತ ಕೇಳಿದ್ಲು, ಇಲ್ಲಂದೆ. ಮತ್ತು ಅವ್ವ ಇವತ್ತೆಲ್ಲ ಗುಡ್ಡಕ್ಕೆ ಹೋಗ್ಯಾಳ್ರಿ. ಇವತ್ತು ಸಂಡೇ, ಎಲ್ಲರೂ ಸೇರಿ ಇವತ್ತೆಲ್ಲ ಗುಡ್ಡಕ್ಕೆ ಹೋಗ್ಯಾರ. ದೊಡ್ಡಪ್ಪ ಅವ್ರ ಮನೆಯಿಂದ, ನರಗುಂದ ಮನೆಯಿಂದ, ನಮ್ಮ ಚಿಕ್ಕಮ್ಮ ಅವರು, ನಮ್ಮ ಅವ್ವಾರು ಎಲ್ಲರೂ ಅವ್ರು ಹುಣ್ಣಿಮೆ ಪಾಲಿಸ್ತಾರೆ ರೀ. ಅದಕ್ಕೆ ಪಡ್ಲಿಗೆ ತುಂಬಿಸ್ತಾರೆ. ಅವ್ವ ಹೋಗ್ಯಾಳ. ಅದಕ್ಕೆ ಇವತ್ತು ಡಾನ್ಸ್ ಕ್ಲಾಸಿಗೆ ನಾನು ರೆಡಿ ಮಾಡಿ ಕಳಿಸಿದೆ ತನುಗ. ಇವತ್ತು 11ರಿಂದ 1 ಗಂಟೆವರೆಗೆ ಇರ್ತೈತೆ ರೀ ಕ್ಲಾಸ್. ಸಂಡೇ ಆದ್ದರಿಂದ 2 ಅವರ್ಸ್ ಇರ್ತೈತಿ. ಸ್ಯಾಟರ್ಡೇ ಸಂಡೇ 2 ಅವರ್ಸ್ ಇರ್ತೈತಿ. ಮಂಡೇ ಟ್ಯೂಸ್ಡೇ ಓನ್ಲಿ 1 ಅವರ್ ಇರ್ತೈತಿ, 6 to 7 ಅಷ್ಟೇ ಇರ್ತೈತಿ. ಅಂದ್ರೆ ಸ್ಕೂಲಿನ ಮಕ್ಕಳೆಲ್ಲ ಬರ್ತಾರಲ್ರಿ ಅಲ್ಲಿ, ಹಿಂಗಾಗಿ ಎಲ್ಲರಿಗೆ ಅನುಕೂಲ ಆಗಲಿ ಅಂತ ಆ ಟೈಮ್ ಸೆಟ್ ಮಾಡಿರ್ತಾರೆ. ಸೊ ವೀಕ್ನ್ಯಾಗ 4 ಡೇಸ್ ಅಷ್ಟೇ ಕ್ಲಾಸಸ್. ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಹೋದ್ಲ. ಒಂದು ಇಡ್ಲಿ ತಿನ್ಸಿದೆ ನಾನು. ಆ್ಯಕ್ಚುಲಿ ಟೈಮ್ ಆಗಿತ್ತು. ಬೆಳಗ್ಗೆ ಸ್ವಲ್ಪ ಬ್ರೆಡ್ ಚಹಾ ಕುಡ್ದಿದ್ಲ. ಈಗ ಒಂದು ಇಡ್ಲಿ ತಿನ್ನಿಸಿ ಕಳಿಸಿದೆ. ಸೊ ನೋಡ್ರಿ, ಹಿಂಗೆ ಒಂದೊಂದು ಸಲ ಗಡಿಬಿಡಿ ಆಗ್ಬಿಡ್ತೈತಿ, ಏನು ಮಾಡೋಕೆ ಬರಂಗಿಲ್ಲ. ಮತ್ತು ಈ ಒಂದು ಲಾಗ್ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸರಿ, ನೋಡೋಣ ಮತ್ತು ಇವತ್ತು ಏನೆಲ್ಲ ಆಕೈತೆ ಅಂತ ಹೇಳಿ. ನಿನ್ನೆ ಆ್ಯಕ್ಚುಲಿ ಬೇಳೆ ಸಾರು ಮಾಡಿದ್ದೆ, ತೋರಿಸಿದೆ ನಿಮ್ಗೆ. ನನಗೊಂದು ಪುಟಾಣಿ ಆರ್ಡ್ರ್ ಇತ್ತು, ಬೇಳೆ ಸಾರು ಮಾಡಿದ್ದೆ. ಸಾರು ಭಾಳ ಉಳ್ದಿತ್ತು. ಆವಾಗನ ನಾನು ಇಡ್ಲಿಗೆ ನೆನೆ ಹಾಕಿದ್ದೆ ಉದ್ದಿನ ಬೇಳೆನ. ಮತ್ತು ಚಟ್ನಿ ಅದು ಏನು ಮಾಡಲಿಲ್ಲ, ಅದು ಸಾಂಬಾರು ಇತ್ತು. ಜಸ್ಟ್ ಇಡ್ಲಿ ಅಷ್ಟೇ ಮಾಡೀನಿ. ಅದನ್ನ ಸಾಂಬಾರು ಇಡ್ಲಿ ತಿಂದ್ವಿ ಟಿಫನಿಗೆ. ಸೊ ಆಕಿನೂ ತಿಂದ ಡ್ಯೂಟಿಗೆ ಹೋದ್ಲ ಕಾವೇರಿ. ಮಧ್ಯಾಹ್ನಕ್ಕೆ ಏನು ಮಾಡ್ಕೊಂಡಿಲ್ಲ ನಾನು ಒಬ್ಬಕ್ಕೆ, ಇನ್ನೊಂದು 4-5 ಇಡ್ಲಿ ಅದಾವ ಸಾಕಂತ ಹೇಳಿ. ನೋಡೋಣ, ಮತ್ತು ಬೇರೆ ಏನಾದರೂ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಏನು ನಡೀತೈತೆ ಅದನ್ನು ಶೇರ್ ಮಾಡ್ತೀನಿ. ಸೊ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ.
ಸ್ನೇಹಿತರೆ, ಬೆಳಗ್ಗೆ ಹೇಳಿದ್ದೆ ಇವತ್ತು ಅವ್ವ ಎಲ್ಲ ಗುಡ್ಡಕ್ಕೆ ಹೋಗ್ಯಾಳ ಅಂಥೇಳಿ. ಸೊ ನಮಗೂ ಪ್ರಸಾದ ಕೊಟ್ಟು ಕಳ್ಸಾಳ ನೋಡ್ರಿ. ಅವ್ವ ಬಂದಾದ ನಂತರ ಕಾವೇರಿ ಜಾಬಿಂದ ಬರೋ ಮುಂದೆ ಆಕೆ ಕೈಯಾಗ ಕೊಟ್ಟಾಳ ಕರಿಗಡುಬು ರೀ, ನನ್ನ ಫೇವ್ರೇಟ್ ಇದು. ಹೋಳಿಗೆಕ್ಕಿಂತ ನನಗೆ ಕರಿಗಡುಬು ಇಷ್ಟ. ಆಮೇಲೆ ಒಬ್ಬಟ್ಟು ಸಾರು ಅಥವಾ ಕಟ್ಟಿನ ಸಾರು, ನಾವು ಕಟ್ಟಿನ ಸಾರು ಅಂತೀವಿ, ಕೆಲವೊಬ್ರು ಒಬ್ಬಟ್ಟು ಸಾರು ಅಂತೂ ಕೂಡ ಕರೀತಾರೆ ಇದನ್ನು. ಸೊ ಪ್ರಸಾದ ಬಂದು ಮುಟ್ತು ಎಲ್ಲಮ್ಮ ತಾಯಿದ, ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ ನೋಡ್ರಿ. ಕರಿಗಡುಬು ಕಟ್ಟಿನ ಸಾರು ಫೇವ್ರೇಟ್.